ಇವತ್ತೇನು ಮಹಿಳಾ ವಾಲ್ಮೀಕ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಸುಮಾರು ನೂರ ಎಂಬತ್ತೇಳು ಕೋಟಿ ಮೂವತ್ತ್ ಮೂರು ಲಕ್ಷ ಏನು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ ಈಗಾಗಲೇ ನರೇಂದ್ರ ಸ್ವಾಮಿಯವ್ರು ಹೇಳದಂತೆ ನಾವು ಯಾರೂ ಇದರಲ್ಲಿ ಪಕ್ಷ ನಮ್ಮ ಪಕ್ಷದ ನಾಯಕರು ಅವರ ಪಕ್ಷದ ನಾಯಕರು ಅನ್ನೋಂಥದ್ದನ್ನು ತರೋದು ಬೇಡ ನಾವು ಎಲ್ಲರೂ ಒಪ್ಪಿಕೊಂಡು ಇವತ್ತು ನಾನು ಎಮ್ ಎಲ್ ಎ ಆಗ್ಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಹಾಕಿದಾಗ ಒಬ್ಬ ಎಮ್ ಎಲ್ ಎ ಆಗ್ತಾರೆ ಹಾ ಅದೊಂದು ಬಿಟ್ಟಂತ ಹೇಳ್ತೇನೆ ನಾನೇ ಹೇಳ್ತೀನಿ ನೀವೇ ಹೇಳ್ತೀನಿ ಅದಕ್ಕೆ ಅಧ್ಯಕ್ಷರೇ ಇವತ್ತು ಮಾಡಬೇಡಿ ಮಾತಾಡ್ಲಿಕ್ಕೆ ಮುಗಿಸ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂವಿಧಾನದ ಬಗ್ಗೆ ಬೇಗ ಅಂದ್ರೆ ನಾ ಸುಮ್ ಕೂತ್ ಬಿಡ್ತೇನೆ ನನಗೆ ಹಿಂಗ್ ಮಾಡೋದ ನೀವು ನಾನು ಬಂದ್ಕೊಳ್ಳೋ ಯಾಕೆ ಮಾಡಿ ಬಹುಶಃ ಹಿಂದು ಹೋದ ಮಾಡ್ತಿರ್ ಈಗ ಬೆಲ್ಲದವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ ಹಿಂದೆ ವಿಧಾನಸಭಾ ಅಧ್ಯಕ್ಷರು ನಮ್ಮ ವಿಶ್ವೇಶ್ವರ ಹೆಗಡೆ ಬಹಳ ಒಳ್ಳೆ ನೀವು ಇನ್ನೊಮ್ಮೆ ಅವಕಾಶ ಕೊಡಿ ಸಂವಿಧಾನ ಬಗ್ಗೆನು ಚರ್ಚೆ ಮಾಡೋಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸ್ಥಿತಿ ಅನ್ನೋದು ಹಿಂದುಳಿದ ವರ್ಗದ ಸ್ಥಿತಿ ಏನು ಎಲ್ಲ ಚರ್ಚೆ ಮಾಡಬೇಕು ನಾವು ಅದನ್ನು ಅಷ್ಟು ನೋಡಿ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ಓದಿರಲಿಲ್ಲ ಅಂಬೇಡ್ಕರ್ ಬಗ್ಗೆ ಒಂದೇನೋ ಈ ಮೇಲ್ಜಾತಿಯಲ್ಲಿ ಒಂದು ರೀತಿ ಒಂದು ದ್ವೇಷ ತುಂಬುವಂಥ ವಾತಾವರಣ ಈ ದೇಶದಲ್ಲಿತ್ತು ಎಂದು ವಿಶ್ವೇಶ್ವರ ಹೆಗ್ಡೆ ಅವರು ವಿಧಾನಸಭಾ ಅಧ್ಯಕ್ಷರಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಮಾತಾಡೋಂಥ ಅವಕಾಶ ಕೊಟ್ಟಿದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಥ ದೊಡ್ಡ ವ್ಯಕ್ತಿತ್ವ ಇತ್ತು ಎಷ್ಟು ನೇರವಾಗಿ ಅನೇಕ ವಿಚಾರಗಳನ್ನು ಅವರು ವ್ಯಕ್ತಪಡಿಸೋದನ್ನು ನೋಡಿದ ಮೇಲೆ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ಯಾಯ ಆಗಿದ್ದೇನೆ ಇದರ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ ಅಲ್ಲಿ ತಗೊಂಡ್ರು ನಾನು ಬಾಬಾ ಸಾಹೇಬ್ರನ್ನ ಅವರ ವಿಚಾರಗಳನ್ನು ಹೇಳುವಂಥ ಒಂದು ಶಕ್ತಿ ಸಿಕ್ಕಿದೆ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಹೇಳ್ದಂಥದ್ದನ್ನೇ ಅವರ ಆತ್ಮತ್ಕತೆಯಲ್ಲಿ ಹೇಳ್ತಾರೆ ನಾನೊಬ್ಬ ಸಾಮಾನ್ಯ ಮಾನವನೇ ತಪ್ಪುಗಳು ನನ್ನಿಂದಲೂ ಆಗಬಲ್ಲವು ಪಕ್ಷಪಾತವೂ ಆಗಿರಬಹುದು ಅದಕ್ಕಾಗಿ ಕ್ಷಮೆ ಬಿಡುವೆ ಕಾಂಗ್ರೆಸ್ಸಿಗರು ನನ್ನನ್ನು ದೇಶದ್ರೋಹಿ ಎಂದಿದ್ದಾರೆ ಆ ಬಗ್ಗೆ ನಾನು ಸ್ವಲ್ಪವೂ ಚಿಂತಿಸುವುದಿಲ್ಲ ನನ್ನ ಬಂಧುಗಳನ್ನು ಅವರ ಗುಲಾಮತನದಿಂದ ಬಿಡುಗಡೆಗೊಳಿಸುವ ಉಚ್ಚ ದೇಹವನ್ನು ಮಹಾತ್ಮ ಎನಿಸಿಕೊಳ್ಳುವ ವ್ಯಕ್ತಿ ಪ್ರಾಣ ಪಣವಾಗಿರಿಸಿ ವಿರೋಧಿಸುವುದು ಜಗತ್ತಿನ ದೃಷ್ಟಿಯಲ್ಲಿ ಒಂದು ಚಮತ್ಕಾರವೇ ಸರಿ ನಾನು ರಾಷ್ಟ್ರದ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳು ಇವತ್ತು ನಾವೇನು ಹಿಂದೂಗಳ ಇದೀವಲ್ಲ ರೀ ಇವತ್ತು ನಾ ಬಾವಿ ಹಿಂದೂಗಳು ಅಂಬೇಡ್ಕರ್ ಅವಾಗ ಹೇಳ್ಯಾರ ಒಂದಿಲ್ಲ ಒಂದು ದಿವಸ ನಾನು ರಾಷ್ಟ್ರ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳ ಬಾವಿ ಪೀಳಿಗೆಯೇ ನಿರ್ಣಯಿಸಲಿದೆ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಅವರು ಒಂದು ಕಾಲ ಹಿಂಗೆ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಲುವಾಗಿ ಎಲ್ಲ ಸಮುದಾಯದ ವರ್ಗದ ಸಲುವಾಗಿ ಹೋರಾಟ ಮಾಡಿದ್ರು ಅನ್ನೋಂಥದ್ದು ಇವತ್ತು ನಾವಲ್ಲ ನಾವೊಬ್ಬ ಹಿಂದೂವಾಗಿ ಒಪ್ಪೋ ರೀತಿಯಲ್ಲಿ ಒತ್ತು ಒಂದು ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತಾರೆ ಸಂವಿಧಾನ ಬಂದ ಕೆಲವೊಂದು ಅಯೋಧ್ಯರು ಸತ್ಯ ನೋಡಿರೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನವನ್ನು ನೋಡಿಲ್ಲ ಸತ್ಯ ನೋಡಿಲ್ಲ ಆದರೆ ಇವತ್ತು ಏನೋ ಇದು ಹಗರಣ ಆಗಿದೆ ಇವತ್ತು ಹೇಳಿದ್ರೆ ನಮ್ಮ ನರೇಂದ್ರ ಸ್ವಾಮಿ ಸ್ವಾಮಿಯವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಂಗ ನಮ್ಮದೇನು ತಕ್ಕರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಮಹಾತ್ಮ ಗಾಂಧಿಯವರು ಹರಿಜನ ಅಂದಾಗ ತೀವ್ರ ವಿರೋಧ ಮಾಡಿದ್ರು ಬಾಬಾ ಸಾಹೇಬ್ ಅವರು ಎಂದು ಮಹಾತ್ಮ ಅತ್ಸಾಹತೆ ಅನ್ಬಾರಂಥದ್ದು ಶಬ್ದವನ್ನು ಅವತ್ತು ಉಪಯೋಗ ಮಾಡಿದ್ರು ಅಧ್ಯಕ್ಷರೇ ಇವತ್ತು ಒಂದು ನಿಗಮದ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ ಇವತ್ತು ನೂರ ಎಂಬತ್ತೇಳು ಕೋಟಿ ಅದು ಸಿದ್ದರಾಮಯ್ಯ ಅಂಥವ್ರು ಇದೇ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅನ್ನೋ ಅಂಥದ್ದೊಂದು ಭರವಸೆ ಇತ್ತು ಆದರೆ ಹೋದ ಐದು ವರ್ಷ ಬಹುಶಃ ಐದು ವರ್ಷ ನಮ್ಮ ಎಸ್ ಎಂ ಅವ್ರ ನಂತರ ಪೂರ್ಣ ಪ್ರಮಾಣದ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂಥ ಕಾಲದಲ್ಲಿ ಇಂಥ ಯಾವ ಆರೋಪಗಳು ಬಂದಿರಲಿಲ್ಲ ಯಾವುದೇ ವ್ಯಕ್ತಿ ಯಾವನೇ ಮುಖ್ಯಮಂತ್ರಿ ಅದು ಸ್ವಲ್ಪ ಸ್ವಜಾತಿ ಪ್ರೀತಿ ಇದ್ದೇ ಇರ್ತದೆ ಅವ್ನು ಹೇಳಿದರು ಜಯೇಶ್ ಪಟೇಲ್ರು ಜಯೇಶ್ ಪಟೇಲ್ರು ಇದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಟೀಕೆ ಮಾಡೋದು ಇದೇ ಸದನದಲ್ಲಿ ಇದ್ದೆ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರಲ್ಲಿ ಜಯ ಇಲ್ಲೇ ಖರ್ಗೆ ಅವರು ಜೇ ಪಟೇಲ್ ಹೇಳಿದ್ರು ನಿನ್ನ ನಿಮ್ಮ ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಎಲ್ಲರೂ ಲಿಂಗಾಯತರಿದ್ದಾರೆ ನಿಮ್ಮ ಸಪು ಸಚಿವ ಸಂಪುಟದಲ್ಲಿ ಹೆಚ್ಚು ಲಿಂಗಾಯತರಿದ್ದಾರೆ ಅಂದಾಗ ಜಯಚ್ ಪಟೇಲ್ ಒಂದು ಮಾತು ಹೇಳ್ತಾರೆ ಲಿಸ್ಟ್ ಕೊಡ್ತಾರೆ ಅದರಲ್ಲಿ ದಲಿತರು ಹಿಂದುಳಿದವರು ಬಂಜಾರ ಸಮಾಜದವರು ಮುಸ್ಲಿಮು ಪಟ್ಟಿ ಕೊಟ್ಟ ಮೇಲೆ ಒಂದು ಮಾತು ಹೇಳ್ತಾರೆ ಇನ್ನೊಂದು ಹೌದಪ್ಪ ಲಿಂಗಾಯತನ ಹೆಚ್ಚು ಮುಖ್ಯ ಮಂತ್ರಿ ಮಾಡಿ ಅಂತ ಹೇಳ್ತಾರಲ್ಲ ಲಿಂಗಾಯತನ ಕರ್ನಾಟಕದಾಗ ಮಾಡ್ಲಾರ್ದೇನು ಉತ್ತರ ಪ್ರದೇಶ ಕಾಶ್ಮೀರ್ನಾಗ ಮಾಡಬೇಕು ಬರ್ತದ ಆ ಮಾತು ಇವತ್ತು ಯಾವುದೇ ಆಗಲಿ ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕ್ಕಾರಲ್ಲ ಅವ್ರು ಹೋರಾಟ ಮಾಡ್ಯಾರ ಸಂಘರ್ಷ ಮಾಡ್ಯಾರ ಮೊನ್ನೆ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ ನಾವು ತಪ್ಪು ಮಾಡಿದ್ದೀವಿ ನಾವು ಏನೇನು ಅನ್ಯಾಯ ಮಾಡಿದ್ವಿ ನಾವೇನು ತಪ್ಪು ಮಾಡಿದ್ವಿ ನಮ್ದು ಪಕ್ಷ ಎಲ್ಲಿಯೂ ಇದು ಆಯಿತು ನಮ್ಗೆ ಜನ ಶಿಕ್ಷೆ ಕೊಟ್ಟಾರ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ ಇನ್ನೋರಿಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ ಎಲ್ಲ ಹೇಳ್ತೀರಿ ನೀವು ಬಂಜಾರ ಇದು ಏನು ಭೋವಿ ಸಮಾಜದ್ದು ನಿಗಮ ಯಾವ್ದ್ರಿ ಆ ಅಲ್ಲಿಂದ ಎಲ್ಲ ಹಗರಣಗಳನ್ನು ತನಿಖೆ ಮಾಡಿ ನೀವು ಬರೇ ಒಬ್ಬ ಮುಖ್ಯಮಂತ್ರಿ ನೀವು ಈ ರಾಜ್ಯದ ಅತ್ಯಂತ ಹಿರಿಯ ನಾಯಕರು ನೀವು ಹತ್ನಾಲ್ಕು ನೀನು ಏಳು ಸಾವಿರ ಕೋಟಿ ರೂಪಾಯಿ ಮಾತಾಡಿದ್ದೀಯಲ್ಲಪ್ಪ ಅನ್ನೋದು ಅವನು ವೀರಯ್ಯನ ಒಳಗೆ ಹಾಕಿದ ಅದಕ್ಕೆ ನಿಮ್ದು ಏನು ಹೋಗ್ತು ಇದು ನಿಮಗೆ ಅವರ ತರುವಂಥದ್ದಲ್ಲ ನಾನು ನಿಮಗೆ ಅಭಿನಂದನೆಗೆ ಸಲ್ಲಿಸೋದಿಲ್ಲ ಅವ್ರನ್ನ ರಾಜೀನಾಮೆ ತೊಗೊಂಡ್ರಿ ಅಂತೇಳಿ ನೀವು ಇಲ್ಲಿ ದೊಡ್ಡ ತಪ್ಪು ಮಾಡಿದ್ರಿ ನಿಜವಾಗಿಯೂ ನಿಮಗೆ ಇದ್ರೆ ಅವತ್ತೇ ಆ ಮಂತ್ರಿನ ಆ ಪರಿಸ್ಥಿತಿ ಏನು ಆ ನಿಗಮದ ಅಧ್ಯಕ್ಷರು ವಜಾ ಮಾಡಿದ್ರೆ ನಾ ಇವತ್ತು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಅಧ್ಯಕ್ಷರೇ ಆದರೆ ನೀವೇನು ಎಷ್ಟು ಪ್ರೆಷರ್ನಾಗ ಇದ್ದೀರಿ ನಿಮ್ಮ ಫೈನಾನ್ಸ್ ಸೆಕ್ರೆಟ್ರೂ ನನಗನ್ನ ನಿಮ್ಮ ಮಾತು ನಿಮಗೂ ಗೊತ್ತಾಯ್ತೋ ಇಲ್ಲೋ ಯಾರು ಯಾರು ಅವ್ರು ಕಂಟ್ರೋಲ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಇಲೆಕ್ಷನ್ ಇದೆ ಇಲೆಕ್ಷನ್ ಟೈಮ್ನಾಗ ಎಷ್ಟು ಐವತ್ತು ಕೋಟಿ ರೂಪಾಯಿ ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಗಮಕ್ಕೆ ಟ್ರಾನ್ಸ್ಫರ್ ಆಗ್ತದೆ ಅಂದರೆ ನಿಮ್ಮ ನಿಮ್ಮ ಅನುಮತಿ ಆದೇಶ ಮೇಲೆ ಆಗ್ಯದೋ ಅಥವಾ ನಿಮಗೆ ಗೊತ್ತಲ್ಲಾರದನೇ ಆಗ್ಯೋ ಇವತ್ತೀ ಏನು ಏನಿದೆಯಲ್ಲ ಅಧ್ಯಕ್ಷರೇ ನಾನು ಕಮಿಟಿಯಲ್ಲಿ ನೋಡ್ತೀನಿ ಭ್ರಷ್ಟ್ರನ್ನ ರಕ್ಷಣೆ ಮಾಡುವಂಥದ್ದು ಕೆಲವೊಂದು ಫೈನಾನ್ಸ್ ಅಧಿಕಾರಿಗಳಿದ್ದಾರೆ ನಾನೇ ಹೇಳಿ ಮೊನ್ನೆ ಪಬ್ಲಿಕ್ ಅಕೌಂಟ್ ಕಂಬಿ ಇದು ಯಾವುದು ನಮ್ಮ ಪಂಪ್ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿಯಾಗಿ ಕೇಳಿದೆ ಫೈನಾನ್ಸ್ವರೊಬ್ರು ಪ್ರತಿನಿಧಿ ಇದ್ರು ರೀ ನೀವು ಅವ್ರ ಸಮರ್ಥನೆ ಮಾಡ್ಕೊಳಕ್ಕೆ ಬಂದಿರ ಒಬ್ಬ ಭ್ರಷ್ಟ ಅಧಿಕಾರಿನ ಅದನ್ನು ಈ ರೀತಿ ಫೈನಾನ್ಸು ಶಿಸ್ತು ಅನ್ನೋಂಥದ್ದು ಉಳಿದಿಲ್ಲ ಇಂಥ ಹಗರಣ ಆದ್ರೆ ಏನು ಮಾಡ್ತಾ ಇತ್ತು ಫೈನಾನ್ಸ್ ಇಲಾಖೆ ಅತಿಗವ್ರು ಏನು ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಪರ್ ಪರಿಶಿಷ್ಟ ಪಂಗಡಿ ಇಲಾಖೆ ಅಪರ್ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಅವರು ಏನು ಮಾಡ್ತಾಯಿದ್ರು ಎಲ್ಲ ನೀವೇ ಇದೀರಿ ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾವ ನಿಗಮದಾಗ ಅದಾರ ಅದು ಎಮ್ ಡಿಗಳು ಅದೇ ಜಾತಿಯವರು ಅದಾರೆ ಆ ಜಾತಿಯವ್ರು ಮಾಡ್ತಾರೆ ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ ಐ ಎಸ್ ಆಗಿರ್ತಾನೆ ಒಬ್ಬ ಕೆ ಎ ಎಸ್ ಆಗಿರ್ತಾನೆ ಆ ಸಮಾಜದ ನೋವುಗಳು ಹೇಳಿ ಅದೇ ಸಮಾಜದಲ್ಲಿ ಎಮ್ ಡಿ ಮಾಡ್ತಾರೆ ನೀವೇ ಕೂತು ಕಳ್ತನ ಮಾಡಿದ್ರೆ ನಮ್ಮ ಸುದೈವ ಅವೇನಾರ ಮುಖ್ಯಮಂತ್ರಿ ಲಿಂಗಾಯತನ ಇದ್ದಂದ್ರೆ ಅಂತಂದ್ರೆ ನೀವೆಲ್ಲ ಕೂಡಿ ಮಾನ್ ಹರಾಜಾಗಿ ಲಿಂಗಾಯತರು ದಲಿತ ವಿರೋಧಿ ಲಿಂಗಾಯತರು ಅವರು ವಿರೋಧಿ ಕುಣಿತು ಕುಡಿದು ಕುಪ್ಪಳಿಸ್ತಿದ್ರು ಎಂದೂ ಸಂವಿಧಾನ ಬಗ್ಗೆ ಒಂದು ಎರಡು ಮೂರು ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ ಅದನ್ನೇ ತೊಗೊಂಡು ಬುಕ್ಕ ಇಟ್ಕೊಂಡು ಎಡ್ಡಿ ಇಡೀ ದೇಶ ಸಂವಿಧಾನದಾಗ ಎಷ್ಟು ಪೇಜ್ ಅದಾವೆ ಗೊತ್ತಿಲ್ಲ ಎಷ್ಟು ಅನುಚ್ಛೇದ ಅದ ನಾವು ಗೊತ್ತಿಲ್ಲ ಎಟ್ಟು ಅಮೆಂಡ್ಮೆಂಟ್ ಆಗೋ ಎಂಬತ್ತ್ಮೂರು ಸಲ ನೀವೇ ಅಮೆಂಡ್ಮೆಂಟ್ ಅಲ್ರಿ ಈಗ ಸಂವಿಧಾನ ಸಂವಿಧಾನ ಬಗ್ಗೆ ನಾವು ನಮ್ಮ ಕಾಲದಲ್ಲಿ ಏನಾಯಿತು ಅನ್ನೋ ಅಂತಕ್ಕಿಂತ ನಾನು ಇಷ್ಟೇ ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡಿರಿ ಒಮ್ಮೆ ಅಧಿಕಾರ ಹೋಗುದೆ ಅದು ಇತಿಹಾಸದಲ್ಲಿ ಉಳಿಯಂತ ಕೆಲಸ ಮಾಡಿ ಅನೇಕ ಸಂದರ್ಭಗಳಲ್ಲಿ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಓಟ್ ಕಡಿಮೆ ಇಟ್ಟಿತ್ತು ಬರೀ ಒಂದು ಹೋಟ್ ಅಂಬರೀಷ್ ಅವ್ರನ್ನ ತಂದು ಹಾಕ್ಸಿದ್ರೆ ಸರ್ಕಾರ ಉಳಿತಿತ್ತು ಆದರೆ ವಾಜಪೇಯಿ ಹೇಳಿದ್ರು ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ಲಿಂಗಾಯತರು ಇದ್ರೂ ನಿಮ್ಮ ಬಗ್ಗೆ ಇರುವಂಥದ್ದು ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡೀಲಿಕ್ಕ ಇಲ್ಲೆಲ್ಲ ಈ ಈ ಈ ಕಡೆಯಿಂದಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಗೊತ್ತಿರಲಿಲ್ಲ ತಗದವ್ರ ಹೇಳ್ತೀರಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪ ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತಿ ಗೊತ್ತೈತೆ ನಿಮ್ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಾಕೈತಿ ಗೊತ್ತಾಯ್ತವ ನಾಗೇಂದ್ರ ಏನಾರು ಬಾಯಿ ಬಿಟ್ರೆ ದಿಲ್ಲಿ ಒಳಗೆ ಸಹಿತ ಜಲಿಗೆ ಒಂದು ಭಯದಿಂದ ನೀವು ನಾಗೇಂದ್ರನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವ್ರು ಇರ್ರಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹಂಗೇ ಇರಬೇಕು ಹೌದಾ ಹುಲಿಯೇ ಹಾಕ್ತಿದ್ರು ಈಗ ಈಗ ಹಿಂಗಾದ್ರಿ ಅಂಚೆ ಬ್ಯಾಡ್ರಿಡದಾಗ ಸಬ್ಜೆಕ್ಟ್ ಮಾತಾಡಿ ಇವತ್ತು ಸಬ್ಜೆಕ್ಟ್ ಮಾತಾಡ ದಯವಿಟ್ಟು ಮತ್ತೆ ಸುಮ್ಮನೆ ಚರ್ಚೆ ಆಯ್ತು ಅವ್ರು ನೋಡ್ರಿ ಎರಡು ದಿವಸ ಆಯ್ತು ಮೌನ ಆಗಿ ಕೂತ್ ಏನಪ್ಪ ನನ್ನ ಮಕ್ಕಳು ನನ್ನವ್ರೆ ನನಗೆ ಗುದ್ದಲಕತ್ತಾರಲ್ಲ ಒಳಗಿಂದ ಒಳಗ ಏನು ಮಾಡ್ಬೇಕು ಪಾಪ ಅವ್ರು ಆಮೇಲೆ ಎದ್ದಿತ್ತು ಮಾತಾಡ್ರಿ ನೋಡ್ರಿ ಯಾಕೆ ಮಾತಾಡಲ್ಲಗರ ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂತ ದೊಡ್ಡ ಅನ್ಯಾಯ ಆಯ್ತಲ್ಲ ಅದು ನಾಲ್ದು ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವ್ರು ಹಣ ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟು ಗೊತ್ತಿಲ್ಲ ವಸಂತ ನಗರದ ಅಕೌಂಟು ತೆಗೆದು ಎಂ ಜಿ ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲ ನಿಗಮಗಳದ್ದನ್ನ ನೀವು ರಿವ್ಯೂ ಮಾಡಿರಿ ನಿಮ್ಮ ಫೈನಾನ್ಸ್ ಎಲ್ಲರೂ ನೋಡಿರಿ

ಆಯ್ತು ಆಯ್ತು ಮಾತಾಡ ಮುಗಿದ್ರು ಮಾಡ

वन्स अगेन तव केले बाकीले 5000 44 वन्स अगेन 48 कोटी निवळ व्यत्सा निवळ हेले आय न्यू कूदगले नारेगाव पर मत आयतो राय रेडिया तव कूदगले राय रेडिया न्यू कूदगले राय रेडियावरे राय रेडिया न्यू कूदगले और कूदगले फर्स्ट न्यू कूदगले ನೀವು ಕೂತ್ಕೋಲಿ ಅಧ್ಯಕ್ಷರೇ ಸನ್ಮಾನ್ಯ ಅಧ್ಯಕ್ಷರೇ ನಿಮ್ಮ ಮಿತ್ರರೇ ಏನ ಹೇಳ್ತಾರೆ ಒಂದು ಸೆಕೆಂಡ್ ಸನ್ಮಾನ್ಯ ಅಧ್ಯಕ್ಷರೇ ಯಾವಾಗಲೂ ಒಮ್ಮೆ ಎದ್ದು ಮಾತಾಡ್ತಾರೆ ನೋಡಿ ಅಧ್ಯಕ್ಷರೇ ಯಾವುದೇ ಅವರು ಪಕ್ಷವನ್ನ ಸದಸ್ಯರು ಸೆಕೆಂಡ್ ನಾವು ಈಗ ಮಾಡಿರಲಿಲ್ಲ ಯಾವ ನಿಗಮ ಮಂಡಳಿಯಲ್ಲಿ ಹುಟ್ಟಿ ಆಗ್ತಾ ಇದ್ರು ಸಚಿವರ ಬಗ್ಗೆ ಸಚಿವನ ವರ್ಗಾವಣೆ ಹಂಗಾಗಿದೆ ದಾಖಲಿಸೋದೇನೆ ಅವರ ಹೆಸರಿನಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ ನೀವೇನಪ್ಪಾ ಅಂತಾ ಈ ಅಪಾದನೆ ಫೈನಾನ್ಸ್ ಯಾವ ಬ್ಯಾಂಕಿನವರು ಬಡ್ಡಿ ಹೆಚ್ಚು ಕೊಡ್ತಾರೆ ಅಲ್ಲಿ ಇಡಬೇಕಂತ ಅವಾಗ ಟೆಂಡರ್ ಕರಿಬೇಕಲ್ಲ ನ್ಯಾಷನಲ್ ಬ್ಯಾಂಕಿನ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿರುವಂತಹ ಡಿಪಾಸಿಟ್ ತಮ್ಮ ತಮ್ಮ ಬ್ಯಾಂಕ್ ಇಟ್ಕೊಂಡು ಈ ರೀತಿ ಮುಖ್ಯಮಂತ್ರಿಗಳೇ ವ್ಯವಸ್ಥಿತವಾಗಿ ನಿಮ್ಮನ್ನು ತಯಾರಾಗಿ ಲೋಕಸಭೆ ನಂತರ ನಿಮ್ಮನ್ನು ಮನೆ ಕಳಿಸ್ಬೇಕು ರೆಡಿ ಮಾಡ್ಕೊಂಡು ಕೂತಾರೆ ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು ಎಲ್ಲ ನೆನ್ಕರ್ಗೆ ಹಾಕಿರಿ ನಿಮ್ಗೆ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಐತಿ ಅಲ್ಲ ಎಲ್ಲ ಹಾಕ್ರಿ ಬೋಯಿ ನಿಗಮನೂ ಹಾಕ್ರಿ ಹಾ ಏ ಎಲ್ಲ ಗೊತ್ತೈತ್ರಿ ಕೋಪೇಟಿವ್ ಯಾರು ಕೋಆಪ್ರೇಟಿವ್ ಎಟ್ ಎಟ್ ಮಹಾನ್ ಈಗ ರಾಜೋಡ್ ಗೊತ್ತಿಲ್ಲ ರಾಜ ಅಣ್ಣದು ಎಬ್ರಿಸ್ಕೊಂಡು ಕೂತಾರೆ ನಿಮ್ಮವ್ರಿಗೆ ರಾಯ ರಟ್ಟಿ ಸಾಹೇಬ್ರೆ ನಾನು ಹೇಳ್ತಾ ಇರೋದು ಇದು ಕೋಪ್ರೇಟಿವ್ ಕೋಪ್ರೇಷನ್ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ ಓಕೆ ನಾವೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಗ್ಗಡ್ದ ಅವ್ರ ಜೀವನ ಹೆಂಗೆ ಮಾಡ್ತಾರೆ ನೋಡ್ತಾ ಇದ್ದೀನಿ ಓಕೆ ಅವರ ಓಣಿಗೆ ಹೋದಾಗ ಅವ್ರ ಕಾಲನಿಗೆ ಹೋದಾಗ ನಮಗೆಲ್ಲ ಕಣ್ಣೀರು ಬರ್ತದೆ ನಾನು ಹೋದ ಅವಧಿ ಇವತ್ತು ಸರ್ಕಾರ ಏನೋ ಸೇಮ್ ಅವ್ರು ಏನೋ ಒಂದು ಒಂದು ಲಕ್ಷ ಅಷ್ಟಕ್ಕೆ ಇದು ಮನೆಗಳ ಇದು ಮಾಡಬೇಕು ಅಂತ ಇನ್ನ ನಿರ್ಣಯ ತೊಗೊಂಡಾರ್ದು ನಾ ಕೇಳಿದೆ ಭಾಳ ಒಳ್ಳೆ ನಿರ್ಣಯ ಇವತ್ತು ಅಯ್ಯೋ ಒಂದು ಲಕ್ಷ ತುಂಬಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಒಂದು ನೂರು ಜನರಿಗೆ ನಾ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಹಿಂದುಳಿದವ್ರಿಗೆ ಪ್ರಧಾನಮಂತ್ರಿ ಆವಾಜ್ ಯೋಜನೆಯಲ್ಲಿ ಇವತ್ತು ಮನೆ ಕೊಡಿಸೋಂಥ ಕೆಲಸ ಮಾಡಿ ಎಷ್ಟು ಹಣ ಬೇಕು ರೀ ಒಬ್ಬ ರಾಜಕಾರಣಿಗೆ ಎಟ್ಟರ ಲೂಟಿ ಮಾಡೋರದೇರಿ ಸಾಕಾಗೋದಿಲ್ಲ ಎಟ್ಟ ಹಗರಣಗಳು ಅದು ಐದು ಸಾವಿರ ಗಣ್ಣ ಇದು ನಾಲ್ಕು ಸಾವಿರಕ್ಕೆ ಮತ್ತೆ ಅದೇ ಹೇಳಕತ್ತೀರಿ ಒಂದು ನೂರ ಎಂಬತ್ತಿಗೆ ಏನು ಮಾಡ್ಬೇಕು ಕರೆಕ್ಟ್ ಏನು ಮಾಡ್ಬೇಕು ಅಂದ್ರೆ ಒಂದು ಎಂಬತ್ತೇಳು ಕೋಟಿ ಒಳಗೆ ಪರಿಶಿಷ್ಟ ಪಂಗಡದ ಬಡವರಿಗೆ ಹಂಚಿದ್ರೆ ಎಷ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡಕ್ಕಾಗ್ತದ ಓಕೆ ಅವ್ರ ಜೀವನ ನಡಿಲಿಕ್ಕೆ ಆಗ್ತದೆ ನೀವು ಹೋಗಿ ಏರಿಟ್ರಿ ತಿತ್ತಿರಲ್ಲ ಆ ಜನಾಂಗದ ರೊಕ್ಕ ತಿತ್ತಿರಿ ನಿಮ್ಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೆಯದಾಗ್ತದೆ ನೀವು ಅವ ಆತ್ಮಾವಲೋಕನ ಮಾಡ್ಕೊಡಿ ರಾಜಕಾರಣಿಗಳು ಓಕೆ ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿ ಬಿಟ್ಟಾರೆ ಎಷ್ಟು ದುಶ್ಚಟಕ್ಕೊಳಗಾಗ್ಯಾರೆ ಎಟ್ಟು ಅಪಘಾತದಾಗ ಸದಾರ್ ಇದನ್ನೆಲ್ಲನೂ ನಮ್ಮ ಆತ್ಮ ಸಾಕ್ಷಿನ ಬೇಕು ಬಡವರು ರೊಕ್ಕ ತಿಂದರೆ ದೀನದಲಿತ ರೊಕ್ಕ ತಿಂದರೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಆಗಲಿ ನಮ್ಮ ಜನಾಂಗದವರು ರಾಜಕೀಯ ಪ್ರಾತಿನಿಧ್ಯ ಸಿಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲೇ ತಳ್ಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ವ್ಯವಸ್ಥೆ ಕೊಟ್ಟಂತ ಏನಾಗ್ತಾ ಓಕೆ ನಾವು ಯಾವ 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 ಹಾದಿಯಲ್ಲಿ ಹೊರಟು ಹೋಗ್ತಾ ಇದೀವಿ ನಾವೆಲ್ಲ ಇಲ್ಲೇನು ಎರಡು ನೂರ ಇಪ್ಪತ್ನಾಲ್ಕು ಸಹಸ್ರ ಕರೆದೀವಲ್ಲ ನಾವೆಲ್ಲ ಒಂದು ಅನುಕೂಲ ಆಗಿದೆ ಇನ್ನ ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂಥ ದಲಿತರ ಹಣ ಬಡವರ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತಿಂದರೆ ನಿಮ್ಗೆ ಹೆಂಗೆ ಒಳ್ಳೇದಾಗ್ತದೆ ರೀ ಅದೇ ನೀವು ಬಿ ಜೆ ಪಿ ಇದ್ದಾಗ ಮಾಡಲಿಲ್ವಾ ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ ಇದು ಸೊಲ್ಯೂಷನ್ ಅಲ್ಲ ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ ಇದು ಇದರಿಂದ ಎಂಡ್ ಏನಾಗೋದದು ತೀವ್ರವಾಗಿ ಖಂಡಿಸುತ್ತೇವೆ ಉಗ್ರವಾಗಿ ಖಂಡಿಸುತ್ತೇವೆ ಇದು ದಲಿತ ಇರೋದೇ ಸರ್ಕಾರ ಅದಕ್ಕೆ ತ್ಯಾಗ ಮಾಡುತ್ತೇವೆ ಡಾಕೊಂಡು ಧರಣಿ ಕುಂಡಿರ್ತೇವೆ ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ ನಮ್ಮ ಹೋಮ್ मिनिस्टर ಬರ್ತಾರ ಊಟ 왔다 ಕಾಫಿ ಕಲ್ಸla ನಾಟಕ ಮಾಡ್ಕೊಂಡು ಹಿಂಗೆ ಹಿಂಗ ಪತ್ ಮುಗೆ ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೋದಿ ಇಡೀ ದಲಿತ ಸಮುದಾಯದ ಇದುವರೆಗೂ ಕಾಪಾಡಿದ್ದೀರಾ ನಿಮ್ಮೆಲ್ಲ ಅವರು ಹಾ ಇದು ಪರಿಹಾರ ಅಲ್ಲ ಈ ಸಮತ್ಯಗಲ್ಲ ನೋಡಿ ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಯಾಕಂದ್ರೆ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಹೇಳ್ತಿದ್ದೇನೆ ಗೆರೆಕಿದ್ರು ಇದು ಗಪ್ಪಾಗಿತ್ತು ನಿನ್ನೆ ನಾವು ಭಾಷಣ ಮಾಡಿದಾಗ ಆರ ಅಶೋಕ ಬನ್ನಿ ನೀವು ಇಟ್ಟು ಐತಲಪ್ಪ ನಾಲೇಜು ಎಷ್ಟು ದಿವಸ ಹಾಕಿ ವಿರೋಧ ನಾಯಕ ಮಾತಾಡಲಿಲ್ಲ ಈಗ ನನಗೆ ಅನಿಸ್ಲಾಕತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡೋರು ಹಿಂಗೆ ಕೊಯ್ ಕುಯ್ ಕ್ವಾಯಿ ಯಾ ಯಾವಪ್ಪ ಮಕ್ಕಳಿಗೆ ಯಾರು ಅನ್ಸಬಾರು ಯಾರಿಗೂ ಅಪ್ಪಾಜಿ ಅನ್ಬಾರ ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕ ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಥವಾ ಕಾಲ ಅವ್ರ ಕಾಲಲ್ಲ ಅವ್ರ ಮುಟ್ಲಕ್ಕೆ ಸೈತಿ ಹೆಚ್ಚಿಗೆ ಬರ್ತದೆ ಬಸಣ್ಣಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ ನಿಮಗೂ ಗೊತ್ತದ ನೀವ್ ಯಾರಿಗೆ ಅಪ್ಪಾಜಿ ಅಥ್ವರ ನನಗ ಆಯ್ತು ಶಾರದ್ ಅವ್ರಾಜಿ ಯಾರು ಅಪ್ಪ ಜನ ಬೆಳೆ ಅವರೇ ಅಪ್ಪ ಜನ ಕೊಡ ಮುಖ್ಯಮಂತ್ರಿ ಚೌದು ಮುಖ್ಯಮಂತ್ರಿ ಅದಾರ ಮುಖ್ಯಮಂತ್ರಿ ಅದಕ್ಕೆ ಅಧ್ಯಕ್ಷರೇ ಇದು ನಾವು ಹಗುರವಾಗಿ ತಿಳ್ಕೋಬೇಕು ನಿಮ್ಗೆ ನಿಜವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ಬಗ್ಗೆ ಕಾಜಿ ಇದ್ರೆ ದಯವಿಟ್ಟು ಇದನ್ನು ಎಸ್ ಐ ಟಿ ಕಡೆ ಆಗೋದಿಲ್ಲ ನೀವು ಕ್ಲೀನ್ ಚಿಟ್ ಕೊಟ್ಟ್ರಿ ಈಗ ಆಯ್ತು ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ ಈಗ ಅಧಿಕಾರಿಗಳ ಮ್ಯಾಗ ಹಾಕ್ಬಿಡು ಅವ ಪಾಪ ಅಧಿಕಾರಿಗಳು ಇಟ್ಟು ಅಡ್ಡ್ಯಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಮೂರು ನಾಲ್ಕು ವರ್ಷ ನಾವ್ರಿ ಎಲ್ಲಿ ಮುಂದೆ ಎರಡ್ ವರ್ಷಕ್ಕೆ ನಾನು ಇರ್ತೀವಿ ಮತ್ತೊಂದು ಹಗರಣಾಗಿರ್ತೈತಿ ಮತ್ತು ತೀವ್ರ ಖಂಡನೆ ಜೈಲು ಬರೋ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂಡ್ರದು ಪಿ ಎಸ್ ಐಗಳು ಏನಪ್ಪ ಟೀ ಕಾಫಿ ಸರ್ ಏನು ತರಿಸಿರಿ ಟೀ ಇಲ್ಲ ಕಾಯ್ರು ಬೋರ್ನಬೇಕು ನಾನು ಕಾಫಿ ಬೇಕು ಏನು ಆ ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರಿಸು ತು ಅಪ್ಪ ಎಸ್ ಎಸ್ ಸರ್ ಆಯ್ತು ಸರ್ ಆಯಿತು ತಿನ್ನಿ ಕಡಿಗ ಅವ್ನು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ ಯದ್ದು ಹೊಂಟ್ಬಿಟ್ರೇ ನಂದು ಎಸ್ಟೇಟ್ ಕೆಲಸ ಇದೆ ಏನೋ ನಿಗಮದ ಕೆಲಸ ಇದೆ ಹೋಗ್ಬಿಡು ಅವತ್ತ ಸರ್ ಕಲ್ಲಿಸ್ಬಿಟ್ಟರೆ ಇಲ್ಲಪ್ಪ ಏನೋ ರಿಲೀಸ್ ಮಾಡಲ್ಲ ಸರ್ ಏಯ್ ಹೋಗೇ ಹೋಗಿ ನಾನು ಕರೆ ತರಿಸು ಮುಗೀತು ಟಿವಿಯವ್ರಿಗೆ ಟಿವಿ ಟಿವಿಯವರು ಇದ್ದೇ ಇರ್ತಾರ ಭಾರಿ ಹೋರಾಟ ಗಡ ನಡಗಿದ ಸರ್ಕಾರ ಏನು ಗಡಗಡ್ರಲ್ಲ ಪಾಡು ಪಾಡೋರು ಇಲ್ಲೇ ಏನೂ ಇಲ್ಲ ಬಂದರು ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ ಏನು ತಪ್ಪು ತಿಕ್ಕೋಬೇಡಿ ಸರ್ ಮ್ಯಾಗಿನ ಪ್ರೆಷರ್ ಹೈಕಮಾಂಡ್ ಏನು ಸರ್ ಮ್ಯಾಗಿನ ಪ್ರೆಷರ್ ಭಾಳ ಇದೆ ಯಾವ್ದು ತೆಗಿಲಿಕ್ಕೆ ಹೋಗಬೇಡಿ ಸರ್ ನಿಮ್ಮನ್ನ ಅಭಿನಂದಿಸ್ತಾರೆ ಯಾಕಂದ್ರೆ ನೀವು ರಾಜೀನಾಮೆ ತಗೊಂಡ್ರೆ ತೀವ್ರವಾಗಿ ಅಭಿನಂದಿಸ್ತಾರೆ ಇದ್ಯಾಕ್ ಭಾಷಣ ಮಾಡೋದು ದಿಲ್ಯಾಕ್ ಬರ್ಬೇಕು ಅಲ್ಲಿ ನೋಡ್ಬೇಕು ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿ ಬಗ್ಗೆ ನನಗೆ ಬಹಳಷ್ಟು ಯಾರು ಇಲ್ಲ

ಹಾ ಹಾ ನಾನು ಅವ್ರು ಮಾತಿನ ಚರ್ಚೆ ನನಗೆ ಎಲ್ಲಾ ಅರ್ಹತೆ ಇದ್ರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಪುಣ್ಯಾತ್ಮನ ಗಾಯಕ್ ಬಂತ್ರಿ ಆದಂತವ್ ಇನ್ನೊಂದನ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ ಇನ್ನೊಂದನ ಯಾವ್ದೇ ಭೂಮಿನ ಆದ್ರೂ ನನಗೇನು ಚರ್ಚೆ ನೋಡಿ ನೋಡುವ ಇದನ್ನೇ ನಾ ಹೇಳ್ತಾ ಇದ್ದೀನಿ ನಾ ಹೇಳುದೇನಂದ್ರೆ ದಯವಿಟ್ಟು ನಿಮ್ದು ಕೊನೆಯದೈತಿ ಒಳ್ಳೆ ಕೆಲಸ ಮಾಡ್ರಿ ಮುಂದೇನ ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ ಹೇಗಾದ್ರೂ ರಿಟೈರ್ಡ್ ರೀ ಮುಂದೆ ನೀವು ಗೌರ್ನರ್ ಪರ್ನವ್ರೆ ಆಗೋದಿಲ್ಲ ಯಾಕಂದ್ರೆ ಸರ್ಕಾರಿನೇ ಇಪ್ಪತ್ತು ವರ್ಷ ನರೇಂದ್ರ ಮೋದಿಯವ್ರದೇ ಇರೋದು ಅದಕ್ಕೆ ಮುಖ್ಯಮಂತ್ರಿಗಳೇ ನೀವೇನು ಇವತ್ತು ಮೌನ ಆಗಿರಲ್ಲ ನೀವು ಏನೂ ನಿರ್ಣಯ ತೊಗೊಲಾರಷ್ಟು ಅಸಹಾಯಕರು ಏನಾಗಿರಲ್ಲ ಇದು ನಿಮಗೆ ಗೌರವ ತರುವಂಥದಲ್ಲ ನೀವು ಗಟ್ಟಿಯಾಗಿರಿ ಓಕೆ ಜನ ನಿಮ್ಮ ಹಿಂದಿದ್ದಾರೆ ಇಷ್ಟಾದರೂ ಅಧ್ಯಕ್ಷರೇ ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ ಯಾರೂ ಇಡೀ ಪರಿಶಿಷ್ಟ ಪಂಗಡದ ಎಮ್ ಎಲ್ ಎಗಳು ಮಾತಾಡ್ತಾಯಿಲ್ಲ ಖಂಡನೆ ಮಾಡ್ತಾ ಇಲ್ಲ ಬಾಗಿನ ಪ್ರೆಷರ್ ಬಂದು ಮಾಡಿ ಕೆಲವೊಂದು ಇದ್ದಾರೆ ನಾವು ಎಲ್ಲಿ ಇದು ಪರಿಶಿಷ್ಟ ಜಾತಿಯೊಬ್ಬರು ಏನು ಹಾಕ್ಕೊಳ್ಕೈತಿವ್ರಿ ಆ ಜನಾಂಗ ಜೊತೆಗೆ ಮಾತಾಡ್ಲಿಲ್ಲ ಅಂದ್ರೆ ಯಾರು ಮಾತಾಡೋದು ನಾವು ಮಾತಾಡುದ ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆ್ಯಕ್ಷನ್ ಹಾಕ್ತಿದ್ರೆ ಮಾಡಿ ಇಲ್ಲಿಕಂದ್ರ ಕುರ್ಚಿ ಖಾಲಿ ಮಾಡ್ಯತ್ ಕೇಳ್ಕೊಂಡು ನಾನ್ ಮನಪ ಮುಗಿಸ್ತೀನಿ ಜಯ